Welcome back to my channel ಸ್ನೇಹಿತರೆ. ತುಂಬ ವಿಶೇಷವಾಗಿ ನಮಗೆ ಮೇ 10ನೇ ತಾರೀಕು ಬಂದು ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ದಿನ ಬೆಲೆ ಬಾಳುವ ವಸ್ತುಗಳು, ಚಿನ್ನ, ಬೆಳ್ಳಿ, ಪ್ರಾಪರ್ಟಿ, ವೆಹಿಕಲ್ಸು, ಸೈಟು, ಮನೆ ಈ ರೀತಿ ಎಲ್ಲ ನಾವು ಕೊಂಡುಕೊಂಡ್ರೆ ತುಂಬ ಚೆನ್ನಾಗಿರ್ತೀವಿ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದಕ್ಕಿಂತ 100ರಷ್ಟು ನಮಗೆ ಪುಣ್ಯ ಸಿಗಬೇಕು ಅಂದರೆ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟಗಳೆಲ್ಲ ತೊಲಗೋಗಿ ಸುಖ, ಶಾಂತಿ, ಸಮೃದ್ಧಿಯಿಂದ ನಾವು ತುಂಬಿರಲು ಈ ಕೆಲಸಗಳನ್ನ ಕೂಡ ಮಾಡೋದ್ರಿಂದ, ಈ ದಾನ ಧರ್ಮಗಳು ಕೂಡ ಮಾಡೋದ್ರಿಂದ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಚೆನ್ನಾಗಿರ್ತಾರೆ ಸ್ನೇಹಿತರೆ. ತಪ್ಪದೆ ತುಂಬ ಜನ ನಾವು ಅಂದ್ಕೊಳ್ತೀವಿ, ಆದರೆ ಸಾಲ ಮಾಡಿ ನೀವು ಚಿನ್ನ ತಗೊಂಡು ಬರಬೇಕು ಆ ಥರ ಏನೂ ಇಲ್ಲ. ಯಾಕಂದರೆ ಆ ದಿನ ಒಳ್ಳೆ ಕಾರ್ಯಗಳು ಮಾಡೋದ್ರಿಂದ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡೋದು, ಮನೆ ಇನಾಗ್ರೇಷನ್ ಮಾಡೋದು, ಹೊಸದಾಗಿ ತಗೊಳ್ಳೋದು ಅಂದರೆ ನೀವು ಇದಕ್ಕೂ ಮುಂಚೆ ಅದಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದರೆ ನೀವು ಆ ದಿನಕ್ಕೆ ಆ ಶುಭ ಗಳಿಗೆಗೆ ಇಟ್ಕೊಳ್ಳೋದು ತುಂಬ ವಿಶೇಷ. ಆದರೆ ನಮ್ಮ ಹತ್ರ ದುಡ್ಡಿರಲ್ಲ, ಆ ದಿನವೇ ನಾವು ಸಾಲ ಮಾಡ್ಕೊಳ್ಳೋದು ಮತ್ತೊಂದು ಆ ಥರ ಇರುವಂಥ ತಪ್ಪುಗಳನ್ನೆಲ್ಲ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ವರ್ಷ ಇಲ್ಲ ಅಂದರೆ ಏನಾಯಿತು, ಬರುವ ವರ್ಷ ನಾವು ತಗೊಳ್ಬಹುದು. ಯಾಕಂದರೆ ಈ ಸಣ್ಣ ಪರಿಹಾರಗಳನ್ನ ನಾವು ಮಾಡಿಕೊಂಡ್ರೆ ಯಾವುದೋ ಒಂದು ರೀತಿಯಲ್ಲಿ ಆ ತಾಯಿಯ ಕೃಪೆ ನಮಗೆ ಸಿಗುತ್ತೆ, ನಾವು ಕೂಡ ಸ್ಥಿತಿವಂತರಾಗ್ತೀವಿ ಅನ್ನೋದು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಸಕಾರಾತ್ಮಕವಾಗಿ ಈ ಕೆಲಸಗಳನ್ನ ಮಾಡಿ. ನಾಳೆ ಅಕ್ಷಯ ತೃತೀಯ ಅಂದರೆ 10ನೇ ತಾರೀಕು ಅಕ್ಷಯ ತೃತೀಯ ದಿನ ನೀವು ಗೋಧಿಯನ್ನು ದಾನ ಮಾಡಿ, ತುಂಬ ಅಂದರೆ ತುಂಬ ವಿಶೇಷವಾಗಿ ಇರುತ್ತೆ. ಹಾಗೆ ಕಡಲೆಕಾಳು ಸ್ನೇಹಿತರೆ, ನಾವು ಗೋಧಿ ಕಡಲೆಕಾಳು ದಾನ ಮಾಡೋದ್ರಿಂದ ಈ 100ರಷ್ಟು ಫಲ ಅನ್ನೋದು ಸಿಗುತ್ತೆ. ಮಹಾಲಕ್ಷ್ಮಿಯ ಆಶೀರ್ವಾದ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ನರಸಿಂಹರ ಫೋಟೋ ಏನಾದರೂ ಇದ್ದರೆ ಗಂಧಾಕ್ಷತೆ ಅಂದರೆ ಗಂಧದ ಬೊಟ್ಟನ್ನು ಇಟ್ಟು ಗಂಧದಿಂದ ಪೂಜೆ ಮಾಡೋದ್ರಿಂದ ಶತ್ರುಗಳ ಕಾಟದಿಂದ ತಪ್ಪಿಸ್ಕೊಳ್ಬಹುದು, ದೃಷ್ಟಿದೋಷಗಳಿಂದ ತಪ್ಪಿಸ್ಕೊಳ್ಬಹುದು, ಅತೀವ ಧೈರ್ಯ ಬರುತ್ತೆ ನಮಗೆ, ಆತ್ಮಸ್ಥೈರ್ಯ ಅನ್ನೋದು ತುಂಬುತ್ತೆ. ನಿಮ್ಮ ನಿಂತೋಗಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಬಹುದು. ತುಂಬ ವಿಶೇಷವಾಗಿ ಇನ್ನೊಂದು ಸ್ನೇಹಿತರೆ, ನಾವು ಲಾಡು ಕೂಡ ಹಂಚಬಹುದು. ಹಾಗೆ ಮೊಸರನ್ನ ಆ ದಿನ ಅಕ್ಷಯ ತೃತೀಯ ದಿನ ಮೊಸರನ್ನ ಕೊಡಬಹುದು. ಲಾಡುನ ನೀವು ಯಾರಿಗಾದರೂ ಬಡ ಮಕ್ಕಳಿಗೆ, ಬಡವರಿಗೆ ಕೊಡಬಹುದು. ಈ ಕೆಲಸಗಳನ್ನ ಮಾಡಿ ನೋಡಿ. ಯಾರು ನಾವು ಸ್ವಲ್ಪ ಸ್ಥಿತಿವಂತರು ಅನ್ನೋದಾದರೆ, ನಿರ್ಗತಿಕರು ಅಂತ ಇರ್ತಾರೆ, ಅವ್ರಿಗೋಸ್ಕರ ಅಂತ ನಾವು ಈ ಪುಣ್ಯದ ಕೆಲಸಗಳನ್ನ ಮಾಡೋದ್ರಿಂದ, ಯಾಕಂದರೆ ಯಾವಾಗ್ಲೂ ಮಾಡೋದಕ್ಕಾಗೋದಿಲ್ಲ, ಈ ರೀತಿ ವಿಶೇಷ ದಿನಗಳಲ್ಲಾದರೂ ಒಂದು ದಿನನಾದ್ರೂ ನಾವು ಮಾಡೋದ್ರಿಂದ ಅವರು ಸಂತೋಷವಾಗಿರ್ತಾರೆ, ನಾವು ಸಂತೋಷವಾಗಿರ್ತೀವಿ, ಆ ತಾಯಿಯ ಕೃಪೆ ನಮ್ಮ ಮೇಲೆ ಇರುತ್ತೆ ಸ್ನೇಹಿತರೆ. ದಾನ ಧರ್ಮಗಳು ಮಾಡೋದ್ರಿಂದ ಆ ದಿನ, ಯಾಕಂದರೆ ತುಂಬ ಜನ ಆ ದಿನ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡೋದ್ರಿಂದ ನಮಗೆ ಎಲ್ಲ ದ್ವಿಗುಣ ಆಗುತ್ತೆ ಅನ್ನೋದು ಎಷ್ಟು ಸತ್ಯನೋ, ಈ ಥರ ಪುಣ್ಯ ಕೆಲಸಗಳು ನಾವು ದಾನ ಧರ್ಮಗಳು ಮಾಡೋದು ಕೂಡ ನಿಮಗೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲೇ ನಿಮ್ಮ ಜೀವನದಲ್ಲಿ ಎಲ್ಲನೂ ಕೈಗೂಡಿ ಬರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ತಂದೆ ತಾಯಿ ಮಾಡಿರುವ ಪುಣ್ಯನೇನೋ ನಾವು ಈ ದಿನ ಚೆನ್ನಾಗಿದ್ದೀವಿ, ಈ ಕಷ್ಟದಿಂದ ನಾವು ಪಾರಾಗಿದ್ದೀವಿ ಅಂತ ಸುಮಾರು ಟೈಮಲ್ಲಿ ನಾವು ಮಾತಾಡ್ಕೊಳ್ತೀರಿ. ಯಾಕಂದರೆ ಒಂದು ಏನೋ ಇದ್ದಕ್ಕಿದ್ದಂಗೆ ಹಠಾತ್ತಾಗಿ ನಮಗೆ ಒಂದು ದೊಡ್ಡ ಕಷ್ಟ ಸಂಕಷ್ಟಗಳು ಎದುರಾದಾಗ ಗೊತ್ತೇ ಇರಲ್ಲ ಸ್ನೇಹಿತರೆ. ಕಣ್ಣು ಮುಚ್ಚಿ ಕಣ್ಣು ತೆರೆಯೋಷ್ಟರಲ್ಲೇ ನಮಗೆ ಆ ಕಷ್ಟದಿಂದ ಪಾರಾಗಿರ್ತೀವಿ. ಆಗ ನಾವು ಅಂದ್ಕೊಳ್ತೀವಿ ನಮ್ಮ ಹಿರಿಯರು ಮಾಡಿರುವ ಪುಣ್ಯ ಈ ರೀತಿ ಸ್ನೇಹಿತರೆ. ಅದಕ್ಕೆ ತಪ್ಪದೆ ನಾವು ಈ ಪುಣ್ಯದ ಕೆಲಸಗಳನ್ನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಳ್ಬಹುದು, ಈ ದಿನ ನಾವು ಮಾಡಿರುವ ಪುಣ್ಯ ಫಲಗಳು ನಮಗೆ ಒಂದು ದಿನ ಫಲವಾಗಿ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅಕ್ಷಯ ತೃತೀಯ ದಿನ ನಿಮ್ಮ ಶಕ್ತಿಯ ಅನುಸಾರ ನೀವು ಪೂಜೆ ಮಾಡಿಕೊಂಡು ಆ ಒಂದು ಮನಸ್ಸಲ್ಲಿ ನಿರಾಳವಾಗಿ ಯಾವುದೇ ಒಂದು ಕೆಟ್ಟ ಯೋಚನೆ ಮಾಡಿಕೊಳ್ಳದೆ ಆ ದಿನ ನೀವು ಮಾಡುವ ಆಲೋಚನೆಗಳು ಕೂಡ ನಿಮ್ಮನ್ನು ಬಹು ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.